Hello beautiful birds, ಈ ರೀಡಿಂಗ್ ಯಾರಿಗೆ ಅಂತಂದರೆ, ಯಾರು ಒಂದು ವಿಷಯದ ಬಗ್ಗೆ ಕೂತು ತುಂಬ ಚಿಂತೆ ಮಾಡ್ತಾ ಇದ್ದಾರೆ ನೋಡಿ, ಅವರಿಗೆ ಮೆಸೇಜ್ ಏನಿದೆ ಅನ್ನೋದನ್ನು ನೋಡೋಣ. Thank you so much. Ace of Swords. So ನೋಡಿ, ನೀವು ಒಂದು ವಿಷಯದ ಬಗ್ಗೆ ತುಂಬ ಕೂತು ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ ರೈಟ್ ನಾವು ಇವಾಗಲೇ ಸ್ಟಾಪ್ ಮಾಡಿ. Because ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ನಿಮಗೆ ಏನೂ ಗೊತ್ತಾಗೋದಿಲ್ಲ. ಮತ್ತು ವಾಪಸ್ ನೀವು ತುಂಬಾ ಕನ್ಫ್ಯೂಸ್ಡ್ ಆಗ್ತೀರಾ ಆ್ಯಂಡ್ ನಿಮ್ಮ ಮೈಂಡ್ ಏನಿದೆ ನೋಡಿ, ಅದು ಏನು ಹೇಳ್ತಾರೆ, ಸ್ಟಕ್ ಆಗೋಗುತ್ತೆ. ನೆಕ್ಸ್ಟ್ ಡಿಸಿಷನ್ಸ್ ತೊಗೊಳೋದಕ್ಕೆ ನಿಮಗಾಗಲ್ಲ. ಸೊ ರೈಟ್ ನಾವು ಯಾವುದ್ರ ಬಗ್ಗೆ ತುಂಬ ವರಿ ಮಾಡ್ತಾ ಇದ್ದೀರಾ, ಚಿಂತೆ ಮಾಡ್ತಾ ಇದ್ದೀರಾ ನೋಡಿ, ಡ್ರಾಪ್ ಮಾಡಿ ಇವಾಗಲೇ. ನೀವು ಯಾವಾಗ ಇದನ್ನ ಡ್ರಾಪ್ ಮಾಡ್ತೀರಾ ನೋಡಿ, ಆವಾಗ ನಿಮಗೆ ನ್ಯೂ ಐಡಿಯಾಸ್ಗಳು ಬರೋದಕ್ಕೆ ಸಾಧ್ಯ, ಅದರ್ವೈಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಫಸ್ಟ್ ಕಾರ್ಡ್ ನಿಮಗೆ ಇಲ್ಲಿ ಮೆಸೇಜ್ ಇದನ್ನೇ ಕೊಡ್ತಾ ಇದೆ. ಸೊ ಚಿಂತೆ ಮಾಡೋದನ್ನು ಬಿಟ್ಬಿಡಿ, ವರಿ ಮಾಡಬೇಡಿ. ಓಕೆ, ತ್ರೀ ಆಫ್ ಕಪ್ಸ್. ನೋಡಿ, ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಲೈಫ್ ಹೇಗಿದೆ ನೋಡಿ ಹಾಗೆ ಸೆಲೆಬ್ರೇಟ್ ಮಾಡಿ. ಓಕೆ, ಸೆಲೆಬ್ರೇಟ್ ಮಾಡಿ, ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ. ಲೈಫಲ್ಲಿ ಏನೇ ಬರಲಿ, ಎತ್ತ ಬರಲಿ, ಏನೇ ಆಗಲಿ, ದೇವರ ಮೇಲೆ ವಿಶ್ವಾಸನ ಹಾಕಿ, ದೇವರ ಮೇಲೆ ಭಾರನ ಹಾಕಿ ಆ್ಯಂಡ್ ಲೈಫನ್ನು ಎಂಜಾಯ್ ಮಾಡಿ, ಸೆಲೆಬ್ರೇಟ್ ಮಾಡಿ. ಓಕೆ, ಸೊ ಇಲ್ಲಿ ಕಾರ್ಡ್ ನಿಮಗೆ ತ್ರೀ ಆಫ್ ಕಪ್ಸ್ ಅದನ್ನೇ ಹೇಳ್ತಾ ಇದೆ, enjoy yourself. Okay, and ನಿಮಗೆ ಹೆಲ್ಪ್ ಮಾಡ್ತಾರೆ, ಇಲ್ಲಾಂದರೆ ನೀವು ಬೇರೆಯವ್ರ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ ರೈಟ್ ನಾವು ಡ್ರಾಪ್ ಮಾಡಿ. ಯಾರೂ ನಿಮಗೆ ಹೆಲ್ಪ್ ಮಾಡಲ್ಲ, ಯಾರೂ ನಿಮ್ಮ ಬಗ್ಗೆ ಯೋಚನೆ ಮಾಡೋದಿಲ್ಲ, ನಿಮ್ಮ ಬಗ್ಗೆ ನೀವೇ ಯೋಚನೆ ಮಾಡಬೇಕು. ಎಸ್, ನೈನ್ ಆಫ್ ಕಪ್ಸ್ ನೋಡಿ, ನಿಮ್ಮ ಬಗ್ಗೆ ನೀವೇ ಯೋಚನೆ ಮಾಡಿ. ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇದೆ ನೋಡಿ, ಅದರ ಬಗ್ಗೆ ಚಿಂತೆ ಮಾಡಲೇಬೇಡಿ, ಮಾಡೋದಕ್ಕೇ ಹೋಗಬೇಡಿ. ಓಕೆ, because ನಿಮ್ಗೆ ಇಲ್ಲಿ ಹೇಳಿ ಹೇಳ್ತಾ ಇದ್ದಾರೆ ಅಂತಂದರೆ ಧ್ಯಾನ ಮಾಡಿ. ಓಕೆ, ಧ್ಯಾನ ಮಾಡಿ, ನೀವು ನಿಮ್ಮ ಮೇಲೆ ಹೆಚ್ಚಿನ ಗಮನನ ಕೊಡಿ, ಇನ್ನೊಬ್ಬರ ಮೇಲೆ ಏನೋ ಲೈಕ್ ಏನೂ ಮಾಡೋದಕ್ಕೆ ಹೋಗಬೇಡಿ, ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. Because ನಿಮ್ಮ ಬೆನ್ನ ಹಿಂದೆ ಯಾರು ಏನು ಮಾಡ್ತಾರೆ ನೋಡಿ, ಅದನ್ನು ದೇವರು ನೋಡ್ಕೊಳ್ತಾರೆ, ದೇವರು ಅವ್ರ ಜೊತೆ ಹೋರಾಟ ಮಾಡ್ತಾ ಇದ್ದಾರೆ. ಲುಕ್ ಎಟ್ that. ನೋಡಿ, ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ, ದೇವರ ನಾಮ ಜಪ ಮಾಡಿ, ದೇವರ ಸ್ಮರಣೆಯನ್ನು ಮಾಡಿ. That's it. ದೇವರು ನಿಮ್ಮ ಜೊತೆ ತುಂಬ ಕನೆಕ್ಟ್ ಕನೆಕ್ಷನಲ್ಲಿದ್ದಾರೆ. Okay, so yes, this is your reading. Bye.